ತಂಡದ ಪ್ರಭಾರಿ ಅಧ್ಯಕ್ಷರಾದ ಕುಮಾರಿ ಜನನಿ ವತ್ಸಲ ಮಾತಾಡಬೇಕು ಅಂತ ಕೇಳ್ಕೊತೀನಿ.
ರೀತಿ ಮಾಡವ್ರೆ. ಅದಿರ್ಲಿ, ಅವ್ರೇನೋ ಅವ್ರು ತಿಳಿದಂಗ್ ಮಾಡ್ಲಿ. ನಾವಂತೂ ಸ್ಟ್ರೈಕ್ ನ ಮಂಡ್ಯ ಜಿಲ್ಲೆನಲ್ಲಿ ಹಿಂದೆ ತಗೊಂಡಿಲ್ಲ.
ಕರ್ನಾಟಕ ರಾಷ್ಟ್ರ ಸಮಿತಿ ಪಕ್ಷಕ್ಕೆ, ಕರ್ನಾಟಕ ರಾಷ್ಟ್ರ ಸಮಿತಿ ಪಕ್ಷಕ್ಕೆ, ಕರ್ನಾಟಕ ರಾಷ್ಟ್ರ ಸಮಿತಿ ಪಕ್ಷಕ್ಕೆ.
ಫೆಡರೇಷನ್ ಅಧ್ಯಕ್ಷರು ನಮ್ಮನ್ನ ಏನೋ ಅವ್ರಿಗೆ ಆದೇಶ ಮಾಡ್ತಾರೆ. ಅದನ್ನ ಇವತ್ತು ಆಲಿಸಕ್ ಬಂದಿದ್ದೀವಿ.
ಸ್ನೇಹಿತರೆ, ಎಲ್ರಿಗೂ ನಮಸ್ಕಾರ.
ಹಾಗಾಗಿ ಸ್ನೇಹಿತರೆ, ನಾವೆಲ್ಲ ಒಗ್ಗಟ್ಟಾಗಿರೋಣ, ಯಾವುದೇ ಕಾರಣಕ್ಕೂ ಧೃತಿಗೆಡಬಾರ್ದು ಅಂತ ಈ ಸಂದರ್ಭದಲ್ಲಿ ನಾವು ಹೇಳಕ್ ಇಷ್ಟಪಡ್ತಾ ಇದ್ದೀವಿ.
ನಾವಿವತ್ತು ಮಹಿಳೆಯರ ಮೇಲಿನ ಅತ್ಯಾಚಾರ ಮತ್ತು ದೌರ್ಜನ್ಯ ತಡೆಯುವಲ್ಲಿ ವಿಫಲವಾಗಿರುವಂತಹ ರಾಜ್ಯ ಸರ್ಕಾರದ ವಿರುದ್ಧವಾಗಿ ಒಂದು ಹೋರಾಟವನ್ನು ನಡೆಸ್ತಾ ಇದ್ದೀವಿ.
ಎಲ್ರಿಗೂ ನಮಸ್ಕಾರ.
ಮಂಡ್ಯ ಲಾರಿ ಮಾಲೀಕರ ಸಂಘದ ಪ್ರತಿನಿಧಿಗಳಿಗೆ ಧನ್ಯವಾದಗಳು.
ಹಾಗೂ ವೇದಿಕೆ ಮೇಲಿರುವಂತಹ ಎಲ್ಲರಿಗೂ ನನ್ನ ನಮಸ್ಕಾರಗಳನ್ನು ತಿಳಿಸ್ತಾ, ಹಾಗೂ KRS ಪಕ್ಷದ ಸೇನಾನಿಗಳು ಬೆಂಗಳೂರಿನ ಹಲವಾರು ಕಡೆ ಬಂದಿದ್ದೀರಾ, ಸೊ ಅವ್ರಿಗೂ ಸಹ ನನ್ನ ನಮಸ್ಕಾರಗಳನ್ನ ತಿಳಿಸ್ತಾ,
ಮತ್ತೆ ಇನ್ಯಾರಾದ್ರೂ ಮಾತನಾಡೋರು ಮುಂದೆ ಬರಬೇಕು ಅಂತ ಹೇಳಿ ಅವರು ಮೊದಲಿಗೆ ಅವರು ಪರಿಚಯ ಮಾಡಿಕೊಂಡು ನಾವು ಏನು ಸಮಸ್ಯೆಯನ್ನು ಎದುರಿಸ್ತಾ ಇದೀವಿ, ಮತ್ತೊಬ್ರು ಯಾರೋ ಭಾಗವಹಿಸದಿದ್ರೆ ಅದು ಬೇಡ, ನಾವು ಸಕ್ಸಸ್ಫುಲ್ ಆಗಿ ಬಹಳ ಚೆನ್ನಾಗಿ ನೀವು ಕಾರ್ಯಾಚರಣೆ ಮಾಡ್ತಾ ಇದ್ದೀವಿ, ಹಾಗಾಗಿ ನೀವು ಮುಂದುವರಿಲಿ ಅಂತ ಹೇಳಿ.
ಇಂದಿನ ಅತ್ಯಾಚಾರ ಪ್ರಕರಣಗಳು ಇವತ್ತಿಂದಲ್ಲ. ನಾನು ಹೋರಾಟವನ್ನ 2015ರಿಂದ ಶುರು ಮಾಡಿದ್ದೀನಿ. ಸೊ ಅಂದಿನಿಂದನೂ ಸಹ ಅಂದ್ರೆ ಅತ್ಯಾಚಾರ ವಿಚಾರಗಳಿಗೆ ಹೋರಾಟವನ್ನು ನಡೆಸ್ತಾನೆ ಇದ್ದೀವಿ. ಅದು ಅಂತಿಮವಾಗಿ ಖಂಡಿತವಾಗ್ಲೂ ಯಾವತ್ತು ಈ ಒಂದು ಅತ್ಯಾಚಾರ ಪ್ರಕರಣಗಳು ಕೊನೆ ಆಗ್ತೇವೆ ಅನ್ನೋದು ಊಹಿಸ್ಲಿಕ್ಕೆ ಆಗಲ್ಲ. ಯಾಕೆ ಅಂದ್ರೆ ಎಷ್ಟು ಅಂತ ನಾವು ಮನವಿ ಪತ್ರಗಳನ್ನ ಕೊಡುವಂಥದ್ದು, ಎಷ್ಟು ನಾವು ಹೋರಾಟಗಳನ್ನ ನಡೆಸುವಂಥದ್ದು, ಎಷ್ಟು ಮೇಣದ ಬತ್ತಿಗಳನ್ನ ನಾವು ಉರಿಸುವಂಥದ್ದು. ಹೆಣ್ಣು ಮಕ್ಕಳೇನೋ ಮುಲಾಜಿಗೆ ಸಿಕ್ಕಿದಾರಾ, ಸದರ ಆಗ್ಬಿಟ್ಟಿದ್ಯಾ ಈ ಒಂದು ವ್ಯವಸ್ಥೆಗೆ, ಸಾಮಾಜಿಕ ವ್ಯವಸ್ಥೆಗೆ?
ಜೈ ಕರ್ನಾಟಕ ಅಧ್ಯಕ್ಷರು ಕೇಳ್ಕೊತಾ ಇದ್ದೀನಿ.
ಏನೇ ಆಗ್ಲಿ, ಸಮಾಜದಲ್ಲಿ ಏನೇ ಒಂದು ತೊಂದರೆಗಳು ಏನೇ ಆದ್ರೂ ಸಹ ಹೆಣ್ಣು ಮಕ್ಕಳಿಗೆ ಸದರವಾಗಿ ಮಾತನಾಡುವಂಥದ್ದು ಹಾಗೂ ಅವರನ್ನ ಬೆತ್ತಲೆಗೊಳಿಸುವಂಥದ್ದು ಹಾಗೂ ಅವರಿಗೆ ಅವರ ಗೌರವಕ್ಕೆ ಹಾನಿಕರ ಮಾಡುವಂತಹದ್ದು ಸಾಕಷ್ಟು ಘಟನೆಗಳು ನಡೀತಾನೆ ಇದೆ.
ಲಾರಿ ಮಾಲೀಕರ ಹೋರಾಟಕ್ಕೆ, ಲಾರಿ ಮಾಲೀಕರ ಹೋರಾಟಕ್ಕೆ, ಲಾರಿ ಮಾಲೀಕರ ಹೋರಾಟಕ್ಕೆ, ಲಾರಿ ಮಾಲೀಕರ ಹೋರಾಟಕ್ಕೆ,
ನಮ್ ಕರ್ನಾಟಕದಲ್ಲಿ ಅಂತ ಅಲ್ಲ, ಇಡೀ ಭಾರತದಲ್ಲಿ ಸಂಸ್ಕೃತ ಹಾಗೂ ಸಾಂಸ್ಕೃತಿಕ ಅಂತ ಹೊಗಳ್ಕೊಳ್ಳುವಂತಹ, ಹೆಮ್ಮೆ ಪಡುವಂತಹ ನಮ್ಮ ರಾಜ್ಯದಲ್ಲಿ, ಭಾರತದಲ್ಲಿ ನಡೀತಾ ಇದೆ.
ಲಾರಿ ಮಾಲೀಕರ
ನಾಚಿಕೆ ಆಗ್ಬೇಕು ಈ ವ್ಯವಸ್ಥೆ ನಡೆಸುವಂತಹ ಆಡಳಿತದಲ್ಲಿರುವಂತವರಿಗೂ ಹಾಗೂ ಆಡಳಿತ ನಡೆಸಿರುವಂತಹವರಿಗೂ ಸಹ ನಾಚಿಕೆ ಆಗ್ಬೇಕು.
ಕೇಂದ್ರ ನಮ್ಮನ್ನ ಸಾರಿಗೆ ವ್ಯವಸ್ಥೆ ರಾಜ್ಯ ಸರ್ಕಾರದ ಕೆಳಗಡೆ ಇದೆ.
ಯಾಕೆ ಅಂದ್ರೆ ಅವರು ಸಹ ಒಂದು ಹೆಣ್ಣಿನ ಹೊಟ್ಟೆಯಲ್ಲಿ ಹುಟ್ಟಿದ್ದಾರೆ,
ಅವ್ರಿಗೂ ಸಹ ಒಂದ್ ಸ್ವಲ್ಪ ಕಿವಿ ಮಂದಾಗಿದೆ, ಅವ್ರಿಗೆಲ್ಲರಿಗೂ ನಮ್ಮ ಇದು ತಲುಪಬೇಕಾಗಿದೆ.
ಅಕ್ಕ ತಂಗಿಯರಲ್ಲಿ ಬದುಕಿದ್ದಾರೆ. ಇಂತಹ ಒಂದು
ಲಾರಿ ಮಾಲೀಕರ ಹೋರಾಟಕ್ಕೆ, ಲಾರಿ ಚಾಲಕರ ಹೋರಾಟಕ್ಕೆ, ಲಾರಿ ಮಾಲೀಕರ ಹೋರಾಟಕ್ಕೆ, ಲಾರಿ ಚಾಲಕರ ಹೋರಾಟಕ್ಕೆ.
ಸಾಮಾಜಿಕ ವ್ಯವಸ್ಥೆಯಲ್ಲಿ ಹೆಣ್ಣು ಮಕ್ಕಳಿಗೆ ನ್ಯಾಯ ಕೊಡಿ ಅಂತ ಬೀದಿಲಿ ನಿಂತು ಸಾಕಷ್ಟು ಹೋರಾಟಗಳನ್ನ ಮಾಡ್ತಾ ಇದ್ದಾರೆ.
ಧನ್ಯವಾದಗಳು. ಮತ್ತೊಬ್ಬ ಸ್ನೇಹಿತರು ಮಾತನಾಡೋರಿದ್ದಾರೆ.
ಇಂದಿನವರೆಗೂ ಸಹ ಸಾಕಷ್ಟು ಹೋರಾಟಗಳನ್ನ ಮಾಡ್ತಾ ಇದ್ದಾರೆ.
ಉತ್ತರ ಕರ್ನಾಟಕದಲ್ಲಿ ಒಂದು ದಾನಮ್ಮ ಅನ್ನುವಂಥ ಕೇಸು ಇನ್ನೂ ಸಹ ಮುಗಿಲು, ಅದು ಆ ನ್ಯಾಯನೇ ಸಿಗ್ಲಿಲ್ಲ, ಬೂದಿ ಮುಚ್ಚಿದ ಕೆಂಡದಂತಿದೆ. ಹಾಗೂ ನಾವೆಲ್ಲರೂ ಸಹ ಧರ್ಮಸ್ಥಳದಿಂದ ಬೆಂಗಳೂರವರೆಗೂ ಹೋರಾಟವನ್ನ ಮಾಡ್ಕೊಂಡು ಬಂದ್ವಿ.
ನಾನು ಮಾತಾಡ್ತಾ ಇದ್ದೀನಿ.
ಅದು 10 ವರ್ಷ, 10-12 ವರ್ಷಗಳಾಯ್ತು, ಇನ್ನೂ ಸಹ ನ್ಯಾಯ ಸಿಕ್ಕಿಲ್ಲ.
ಚಾಲಕರ
ಮತ್ತೆ ಮೈಸೂರಿನಲ್ಲಿ ಗ್ಯಾಂಗ್ ರೇಪ್ ಆಯ್ತು ರಕ್ಷಿತಾ ಅವ್ರಿಗೆ, ಅವ್ರಿಗೂ ಸಹ ನ್ಯಾಯ ಸಿಕ್ಕಿಲ್ಲ. ಯಾರಿಗೂ ನ್ಯಾಯವನ್ನ ಕೊಡದೆ, ಯಾರಿಗೂ ನ್ಯಾಯವನ್ನು ಒದಗಿಸದೆ ಇರುವಂತಹ ಮಹಿಳಾ ಸಚಿವರಿಗೆ ನನ್ನ ಧಿಕ್ಕಾರವನ್ನ ಸೂಚಿಸ್ತೀನಿ.
ನಮ್ಮ ಜೊತೆ
ಅವರು ಯಾವುದೇ ಪಕ್ಷದಲ್ಲಿರ್ಲಿ, ಏನೇ ಆಗಿರ್ಲಿ, ಅವರು ಸಹ ಒಂದು ಹೆಣ್ಣು.
ಬೆಂಬಲದಿಂದ ಈ ಸರ್ಕಾರಕ್ಕೆ ಬಿಸಿ
ಇದನ್ನ ವಿಧಾನಸೌಧದಲ್ಲಿ ನಿಂತ್ಕೊಂಡು ಮಾತಾಡ್ಬೇಕು ಈ ಪ್ರಶ್ನೆಯನ್ನ.
ಲಕ್ಷ ದಂಡ.
ಯಾಕೆ ಅಂದ್ರೆ ನಮ್ಮ ಸಮಾಜದಲ್ಲಿ ಎಷ್ಟು ಹಲವಾರು ಸಮಸ್ಯೆಗಳಿದೆ, ಇದು ಒಂದು ದೊಡ್ಡ ಸಮಸ್ಯೆ.
ಇದರಿಂದ ಚಾಲಕರು
ಹೆಣ್ಣು ಮಕ್ಕಳಿಗೆ ರಕ್ಷಣೆನೆ ಕೊಡದೆ ಆಡಳಿತವನ್ನ ನಡೆಸುವಂತದ್ದು ಹಾಗೂ ಅವರ ಕುರ್ಚಿಗಳನ್ನ ಉಳಿಸಿಕೊಳ್ಳೋಸ್ಕರ ಆ ಪಕ್ಷದಿಂದ ಈ ಪಕ್ಷಕ್ಕೆ ನೆಗೆಯುವಂತದ್ದು, ಮೈತ್ರಿ ಮಾಡುವಂತದ್ದು, ಇಂಥದ್ದೆಲ್ಲ ಸಾಕಷ್ಟು ಇದಾವೆ.
ಹೋರಾಡೋಣ. ಭಾರತದ ಗಡಿ ಭಾಗದಲ್ಲಿ
ಯಾರಿಗೂ ನ್ಯಾಯವನ್ನ ಕೊಡದೆ ಒಂದು ಸರಿಯಾದಂತಹ ಕಾನೂನು ಜಾರಿಗೆ ಆಗ್ಬೇಕು. ನಮ್ಮ ಆಗ್ರಹ ಏನಂದ್ರೆ, ನಿಮ್ಮ ಕಳ್ಳಾಟಗಳನ್ನ ನಿಲ್ಲಿಸಿ, ನಿಮ್ಮ ಆಶ್ವಾಸನೆಗಳನ್ನ ನಿಲ್ಲಿಸಿ, ನಿಮ್ಮ ಹಲವಾರು ಯೋಜನೆಗಳನ್ನ ನಿಲ್ಲಿಸಿ. ಯಾಕೆ ಅಂದ್ರೆ ಹೆಣ್ಣು ಮಕ್ಕಳು ಇವಾಗ ಬೀದಿಯಲ್ಲಿ ಬೆತ್ತಲೆಗೊಳಿಸುತ್ತಿದ್ದಾರೆ ಅಂದ್ರೆ ನಿಮ್ಮ ಯೋಜನೆಗಳು ಎಲ್ಲಿ ಯಾರಿಗ್ ಬೇಕು, ಯಾರಿಗ್ ಬೇಕು ಅಂತ.
ಸ್ಕ್ರಾಪ್ ಅಸೋಸಿಯೇಷನ್
ನೀವ್ ಎಂತ ಯೋಜನೆಯನ್ನಾದ್ರೂ ಮಾಡಿ, ಆದ್ರೆ ಹೆಣ್ಣು ಮಕ್ಕಳನ್ನ ಬೆತ್ತಲೆಗೊಳಿಸ್ತಾ ಇದ್ದಾರೆ ಸ್ವಾಮಿ. ಹೆಣ್ಣು ಮಕ್ಕಳನ್ನ, ಅದು ಎಂತ ಹೆಣ್ಣು ಮಕ್ಕಳು, ಮನೆಯಲ್ಲಿರುವಂತಹ ಹೆಣ್ಣು ಮಕ್ಕಳನ್ನ ಅತ್ಯಾಚಾರ ಮಾಡ್ತಾ ಇದ್ದಾರೆ, ಸಣ್ಣ ಪುಟ್ಟ ಮಕ್ಕಳನ್ನ ಅತ್ಯಾಚಾರ ಮಾಡ್ತಾ ಇದ್ದಾರೆ.
ಲಾರಿ ಚಾಲಕರ ಹೋರಾಟಕ್ಕೆ, ಲಾರಿ ಮಾಲೀಕರ ಹೋರಾಟಕ್ಕೆ, ಲಾರಿ ಚಾಲಕರ ಹೋರಾಟಕ್ಕೆ.
ಒಂದು ಕಾನೂನಿನ ಅಡಿಯಲ್ಲಿ ಅವ್ರಿಗೆ ಸರಿಯಾದಂತಹ ಕಠಿಣವಾದ ಶಿಕ್ಷೆ ಆಗ್ಬೇಕು, ಚುರುಕು ಮೂಡಿಸ್ಬೇಕು.
ಮುಂದೆ ಇರ್ತಕ್ಕಂಥವರು ಸಹ ಅದೇ ರೀತಿ ನೀವು ಕೂಡ
ಆಗ ಮಾತ್ರ ಈ ಒಂದು ಮಹಿಳೆಯರ ಮೇಲೆ ಅತ್ಯಾಚಾರ ನಿಲ್ಲುತ್ತದೆ.
ಮುಂದೆ ಇರ್ತಕ್ಕಂಥ ನಮ್ಮ ಎಲ್ಲ ನಾಯಕರುಗಳಿಗೆ, ಮುಖಂಡರುಗಳಿಗೆ ನಾವು ನಿಮ್ ಜೊತೆ ಇದೀವಿ ಅಂತಕ್ಕಂಥದ್ದನ್ನ ನಾವು ತಿಳಿಸ್ಬೇಕಾಗಿರುವಂತ ದಾರಿನೇ ಲಾರಿ ಮಾಲೀಕರ ಹೋರಾಟಕ್ಕೆ,
ಯಾಕೆ ಅಂದ್ರೆ ಕರ್ನಾಟಕದಲ್ಲಿ ಹಲವಾರು ದೇವಸ್ಥಾನಗಳು ಹೆಣ್ಣು ಮಕ್ಕಳ ಮೇಲೆ, ಹೆಣ್ಣು ಮಕ್ಕಳ ಹೆಸರಿನಲ್ಲೇ ಇದೆ. ಮಾತೆದ್ರೆ ಟೆಂಪಲ್ ರನ್ ಮಾಡ್ತಾರೆ, ಆದ್ರೆ ಹೆಣ್ಣು ಮಕ್ಕಳಿಗೆ ರಕ್ಷಣೆಗೋಸ್ಕರ ಯಾರೂ ಬರ್ತಾ ಇಲ್ಲ, ಯಾರೂ ಮಾತಾಡ್ತಾ ಇಲ್ಲ.
ಲಾರಿ ಮಾಲೀಕರ ಹೋರಾಟಕ್ಕೆ.
ಹಲವಾರು ಸಚಿವರು, MLAಗಳು ಹೆಣ್ಣು ಮಕ್ಕಳನ್ನ ಉಪಯೋಗಿಸ್ಕೊಂಡು, ಅಂದ್ರೆ ಹೆಣ್ಣು ಮಕ್ಕಳಿಗೆ ಕೆಟ್ಟ ಹೆಸರಿನಿಂದ ನೀವ್ ಎಲ್ಲಿದ್ರಿ, ಇಲ್ಲಿವರೆಗೂ ಎಲ್ಲಿ ಮಲ್ಕೊಂಡಿದ್ರಿ ಅನ್ನುವಂತ ಸ್ಟೇಟ್ಮೆಂಟ್ಗಳನ್ನೆಲ್ಲ ಕೊಡ್ತಾ ಇದ್ದಾರೆ. ನಿಮ್ಗೆಲ್ಲ ನೀವು ಕೇಳಿರ್ತೀರಾ. ಇಂಥವರು ನಮ್ಮ ರಾಜ್ಯದಲ್ಲಿ ಆಡಳಿತವನ್ನ ನಡೆಸ್ತಾ ಇದ್ದಾರೆ. ಇಂಥವರು ನಮ್ಮ ಮಹಿಳೆಯರನ್ನ ರಕ್ಷಣೆ ಮಾಡುವಂತಹ ಸ್ಥಾನದಲ್ಲಿ ಇದ್ದಾರೆ.
ಬಂದಿದ್ದ ಪದ್ಧತಿಗಳು ವೈಸ್ ಪ್ರೆಸಿಡೆಂಟ್, ಪ್ರೆಸಿಡೆಂಟ್ ಆಫ್ ಅಸೋಸಿಯೇಷನ್ಸ್ಗೆ ನಮಸ್ಕಾರ.
ನಾವು ಸಹ ಹಲವಾರು ದಾನಮ್ಮ, ರಕ್ಷಿತಾ, ಸೌಜನ್ಯ, ಈಗ ಮೊನ್ನೆ ಮಣಿಪುರದಲ್ಲಿ ನಡೀತು.
ನಾನು ಚೌದರಿ ನಾರಾಯಣ ರೆಡ್ಡಿ, ಮಾರ್ಕೆಟ್ ಅಂತ PKL ಅಂತ ಕರೀತಾರೆ.
ಏನೇ ಆಗಿರ್ಲಿ ಸಮಸ್ಯೆಗಳು, ಎಷ್ಟೇ ಸಮಸ್ಯೆಗಳಾಗಿರ್ಲಿ, ಆದ್ರೆ ಹೆಣ್ಣು ಮಕ್ಕಳನ್ನ ಬೆತ್ತಲೆಗೊಳಿಸಿ ಹೋರಾಟ, ಬೆತ್ತಲೆಗೊಳಿಸಿ ಮೆರವಣಿಗೆ ಮಾಡುವುದು ಎಂತಹ ಒಂದು ವ್ಯವಸ್ಥೆಯಲ್ಲಿ, ಎಂತಹ ಒಂದು ಭಾರತದಲ್ಲಿ ಇದೀವಿ?
ಬಾಲಾಜಿ ವೇರ್ಹೌಸ್ ಕಂಪನಿ ಪ್ರೈವೇಟ್ ಲಿಮಿಟೆಡ್ ಮಾಲೀಕರು. ನಾನು ಬೆಂಗಳೂರು CM ಅಸೋಸಿಯೇಷನ್ ಅಲ್ಲಿ ಜನರಲ್ ಸೆಕ್ರೆಟರಿ ಆಗಿದ್ದೇನೆ.
ಸಂವಿಧಾನಬದ್ಧವಾಗಿರುವಂತಹ ನಮ್ಮ ಭಾರತದಲ್ಲಿ ಅವರಿಗೆ ಹಕ್ಕುಗಳಿಲ್ವಾ?
ನವೀನ್ ರೆಡ್ಡಿ ಅವರು ಈ ರೀತಿ ಪ್ರಾಬ್ಲಮ್ ಬರ್ತಾ ಇದೆ ಅಂತ ಹೇಳಿದ ತಕ್ಷಣ ನಾನೇ ವಾಲಂಟಿಯರ್ ಆಗಿ ಬಂದು ನಮ್ಮೆಲ್ಲರೂ CM ಪರವಾಗಿ ಎಲ್ಲಾ ಕಡೆ ಕೂಡ ಕೆಲಸ ನಿಲ್ಲಿಸ್ಬಿಟ್ಟು ಅವ್ರಿಗೆ ಸಪೋರ್ಟ್ ಮಾಡ್ತಾ ಇದ್ದೀವಿ.
ಡಾಕ್ಟರ್ BR ಅಂಬೇಡ್ಕರ್ ಅವರು ಮೊದಲು ಹೋರಾಟ ನಡೆಸಿದ್ದೆ ಹೆಣ್ಣು ಮಕ್ಕಳಿಗೋಸ್ಕರ. ಅವರಿಗೆ ಮತದಾನ ಮಾಡುವಂತಹ ಹಕ್ಕನ್ನ ಕೊಟ್ರು. ಇಂತಹ ಎಲ್ಲ ಹಕ್ಕುಗಳನ್ನು ಕೊಟ್ಟಿರುವಂತಹ ನಮಗೆ ಅದು ಇಂತಹ ಆಧುನೀಕರಣ ವ್ಯವಸ್ಥೆಗಳಲ್ಲಿ ಹೆಣ್ಣು ಮಕ್ಕಳ ಮೇಲೆ ಅತ್ಯಾಚಾರ ಆಗ್ತಾ ಇದೆ ಅಂದ್ರೆ ಎಲ್ಲಿದೆ?
ನಾನೇ ಪರ್ಸನಲ್ ಆಗಿ ಮಾನಿಟರ್ ಮಾಡ್ತಾ ಇದ್ದೀನಿ. ಮೊನ್ನೆ ಸಂಜೆ ಅವರು ನಾನು ಫೋನ್ ಮಾಡಿದ್ದಾರೆ ಮೈಸೂರಿಂದ, ಮಂಡ್ಯದಿಂದ.
ನಾವೆಷ್ಟೇ ಆಧುನಿಕತೆಯಲ್ಲಿ ಮುಂದುವರಿಲಿ, ನಾವ್ ಯಾವುದೇ ಗ್ರಹಕ್ಕೆ ಹೋಗಿ ಚಂದ್ರಗ್ರಹಕ್ಕೆ ಹೋಗಿ ಕಾಲಿಟ್ ಬರ್ಲಿ, ಯಾವುದಕ್ಕೂ ಲೆಕ್ಕ ಬರಲ್ಲ.
ನಿಮ್ಮ ಗೋಡೌನ್ ಹತ್ರ ಒಂದು ಲೋಡ್ ಅನ್ಲೋಡ್ ಆಗ್ತಾ ಇದೆ ಚಾರ್ಜಸ್, ನಿಮ್ಮವ್ರಿಗೆ ಸ್ವಲ್ಪ ಹೇಳಿ ಅಂತ. ನಾನು ಇಮಿಡಿಯೇಟ್ ನಾನು ಅವ್ರಿಗೆ ಕೇಳಿದೆ, ಯಾರಪ್ಪ ನಿಮ್ಗೆ ಹೇಳಿದ್ರು ಕೆಲಸ ಮಾಡಕ್ಕಂತ.
ಒಂದು ಹೆಣ್ಣು ಮಕ್ಕಳಿಗೆ ರಕ್ಷಣೆ ಕೊಡದೆ ಬೀದಿಗೆ ನಿಂತು ಅವಳನ್ನ ಅತ್ಯಾಚಾರ ಮಾಡೋದು ಸರಿಯಾದಂತಹ ಕಾನೂನನ್ನು ರೂಪಿಸದೆ ಇರುವಂತಹ ಸರ್ಕಾರಕ್ಕೆ ನನ್ನ ಧಿಕ್ಕಾರವನ್ನ ಕೂಗ್ತೀನಿ.
ಏನು ಸ್ವಲ್ಪ ಮಿಸ್ಕಮ್ಯುನಿಕೇಶನ್ ಆಗಿದೆ. ಅಸೋಸಿಯೇಷನ್ ಅವರೆಲ್ಲ ಹೇಳಿದ್ರು, ಅದಕ್ಕೋಸ್ಕರ ನಾವು ಮಾಡ್ತಾ ಇದ್ದೀವಿ ಅಂತ ನೀವು ಹೇಳಿದ್ರು, ನಾನು ಪಾಲನೆ ಮಾಡ್ತಾ ಇದ್ದೆ ಅಂತ ಹೇಳ್ತಾ ಇದ್ದೀನಿ.
ಹಾಗೂ ಇಷ್ಟೆಲ್ಲ ಆಗ್ತಿದ್ರು ಸಹ ಮಹಿಳಾ ಸಚಿವರು ಬಾಯಿ ಮುಚ್ಕೊಂಡು ಏನೂ ಆಗಿಲ್ಲ ಅಂತ ನಮ್ಮ ಕುರ್ಚಿಯನ್ನ ಉಳಿಸ್ಕೋಬೇಕು ಅಂತ ಹೆಣ್ಣು ಮಕ್ಕಳಿಗೆ ಯಾವುದೇ ರೀತಿಯಂತಹ ರಕ್ಷಣೆ ಕೊಡದೆ, ಸರಿಯಾದಂತಹ ಕಾನೂನು ವ್ಯವಸ್ಥೆಗಳನ್ನ ಮಾಡದೆ, ಇರುವಂತಹ ಕಾನೂನುಗಳನ್ನ ಸರಿಯಾಗಿ ಶಿಕ್ಷೆಗೆ ಒಳಪಡಿಸದೆ ಇರುವಂತಹ ಮಹಿಳಾ ಸಚಿವರಿಗೆ ನನ್ನ ಧಿಕ್ಕಾರವನ್ನ ಕೂಗ್ತೀನಿ.
ಇಮಿಡಿಯೇಟ್ ಇಲ್ಲಿ ನಮ್ಮ ಬ್ಯಾಂಗ್ಳೂರಿನಲ್ಲಿ ಹತ್ರ ಒಂದು 15-20 ಜಾಗದಲ್ಲಿ ಗೋಡೌನ್, ಎಲ್ಲಾ ಗೋಡೌನ್ಗಳಲ್ಲಿ ಕೆಲಸ ನಿಲ್ಲಿಸಿದ್ವಿ. ಇದ್ದೀವಿ. ನಾವು ಕರ್ನಾಟಕದಲ್ಲಿ ಹತ್ರ ಹತ್ರ ಒಂದು 14 ಜಿಲ್ಲೆಗಳಲ್ಲಿ ನಾವು ಕೆಲಸ ಮಾಡ್ತಾ ಇದ್ದೀವಿ. ನಾವು ಎಲ್ಲಾ ಜಿಲ್ಲೆಗೆ ಒಂದು ಇನ್ವಿಟೇಷನ್ ಕೊಟ್ಟಿದ್ದೀವಿ, ಕೆಲಸ ಮಾಡಬೇಡ ಅಂತ.
ಹಾಗೂ ಮೊನ್ನೆ ತಾನೇ ನಡೀತು, ಮೊನ್ನೆ ನಡೆದಂತಹ ಘಟನೆ ಹಾವೇರಿಯಲ್ಲಿ ಎಷ್ಟು ಅವಮಾನವೀಯ ಅಂದ್ರೆ,
ಎಲ್ಲೆಲ್ಲೇ ಈಗ ಸ್ಟ್ರೈಕ್ ನಡೀತಾ ಇದೆ, ನಾವು ಅವ್ರ ಜೊತೆನೇ ಇದ್ದೀವಿ, ನಿಮ್ ಜೊತೆನೇ ಇದ್ದೀವಿ, ನಿಮ್ ಜೊತೆನೇ ಇರ್ತೀವಿ. ನಿಮ್ಮೆಲ್ಲರಿಗೆ ಒಳ್ಳೇದಾಗಬೇಕು. ಈ ಗೌರ್ಮೆಂಟ್ ಕೆಲಸ ಏನು ಕಾನೂನು ಚೇಂಜ್ ಮಾಡಬೇಕು ಅಂತ ಕೇಸ್ ಮೇಲೆ ಅವರು ಏನು ತೀರ್ಮಾನ ತಗೊಂಡಿದ್ದಾರೋ ಅದು ನಿಲ್ಲಿಸಬೇಕು ಅಂತ ನಾನು ಕೋರ್ತಾ ಇದ್ದೀನಿ.
ಆ ಹೆಣ್ಣು ಏನೇ ಇರ್ಲಿ, ವೈಯಕ್ತಿಕವಾದ ರೀಸನ್ಸ್ಗಳು ಏನೇ ಇರ್ಲಿ, ಒಂದು ಧರ್ಮ ರಕ್ಷಣೆ ಮಾಡ್ಲಿಕ್ಕೋಸ್ಕರ, ಒಂದು ಮರ್ಯಾದೆಯನ್ನ ರಕ್ಷಣೆ ಮಾಡ್ಲಿಕ್ಕೋಸ್ಕರ ಒಂದು ಹೆಣ್ಣನ್ನ ಅಷ್ಟು
ನಿಮ್ಮೆಲ್ಲರ ಪರವಾಗಿ ನಮ್ಮ ಅಸೋಸಿಯೇಷನ್ ಯಾವಾಗ ನೀವು ಮುಂದೆ ಇರುತ್ತದೆ.
ಮಂದಿ ಅತ್ಯಾಚಾರ ಮಾಡಿ ಎಲ್ಲೋ ಬಿಟ್ಟು ಹೋಗ್ತಿದ್ದಾರೆ ಅಂದ್ರೆ, ನೀವು ಯಾವ ಧರ್ಮದಲ್ಲಿ ಇದ್ರೇನೋ, ಯಾವ ಧರ್ಮ ರಕ್ಷಣೆ ಮಾಡಿದ್ರೇನೋ, ಎಲ್ಲ ಧರ್ಮದಲ್ಲಿ ಇರುವಂತಹದ್ದು ಮಾನವೀಯತೆ ಮೌಲ್ಯಗಳು.
ಎಲ್ಲ ಜಿಲ್ಲೆಗಳಲ್ಲಿ ಅವರಿಗೆ ನಾನು ಮುಂದೆ ಸಪೋರ್ಟ್ ಮಾಡ್ತೀನಿ. Thank you.
ನಮ್ಮ ಕರ್ನಾಟಕ, ನಮ್ಮ ಭಾರತದಲ್ಲಿ ಎಷ್ಟೇ ಧರ್ಮಗಳಿರ್ಲಿ, ಎಲ್ಲಾ ಧರ್ಮಗಳಲ್ಲಿ ಹೇಳಿರುವಂತದ್ದು ಬೈಬಲು, ಕುರಾನು, ಎಲ್ಲಾ ಧರ್ಮಗಳು ಭಗವದ್ಗೀತೆ ಹೇಳುವಂತದ್ದು ಮತ್ತು ಮಾನವೀಯತೆ ಮೌಲ್ಯಗಳಿಂದ ಇರಿ, ಅನಂತರ ನೀವು ಧರ್ಮ ರಕ್ಷಣೆ ಮಾಡಿ ಅಂತ.
ಲಾರಿ ಮಾಲೀಕರು ಮತ್ತು ಚಾಲಕರ ಹೋರಾಟಕ್ಕೆ, ಲಾರಿ ಮಾಲೀಕರು ಮತ್ತು ಚಾಲಕರ ಹೋರಾಟಕ್ಕೆ
ಒಂದು ಹೆಣ್ಣನ್ನ ಅತ್ಯಾಚಾರ ಮಾಡ್ಬಿಟ್ಟು ನೀವೇನ್ ಸ್ವಾಮಿ ಧರ್ಮ ರಕ್ಷಣೆಗಳನ್ನ ಮಾಡ್ತೀರಾ? ಆ 7 ಮಂದಿಗೆ ಅವರು 7 ಮಂದಿಗೆ ಸರಿಯಾದಂತಹ ಶಿಕ್ಷೆಯನ್ನ ಒದಗಿಸ್ಬೇಕು ಹಾಗೂ ಆ ಆರೋಪಿಗಳನ್ನ ಬಿಡಬಾರ್ದು.
ಇನ್ಯಾರಾದ್ರೂ ಅಸೋಸಿಯೇಷನ್ ಮಾತನಾಡ್ಲಿಕ್ಕೆ ಅವಕಾಶ ಇದೆ.
ಒಂದು ಹೆಣ್ಣು ಅಷ್ಟು ಕೂಗ್ತಾ ಇದ್ದಾಳೆ, ಅಷ್ಟು ಬಿಡಿ ಅಂದ್ರೂ ಸಹ ಎಷ್ಟೋ ಅತ್ಯಾಚಾರಗಳು ಹೀಗೆ ಆಗ್ತಾ ಇದಾವೆ.
ಚಾಲಕರು ಬಂದು ತಮ್ಮ ಏನು ವಿಚಾರಗಳ ಮೇಲೆ ಬೇಕಾರೆ.
ಅವರು ಸಹ ಒಂದು ಹೆಣ್ಣಿನ ಹೊಟ್ಟೆಯಲ್ಲಿ ಹುಟ್ಟು ಇಷ್ಟು ಇಂತಹ ಒಂದು ಕೃತ್ಯ ಮಾಡ್ಲಿಕ್ಕೆ ಸಾಧ್ಯ ಅಂದ್ರೆ ಸರಿಯಾದಂತಹ ಕಾನೂನುಗಳನ್ನ ಇದ್ರೂ ಸಹ ಕಾನೂನುಗಳಿಗೇನು ಕಡಿಮೆ ಇಲ್ಲ, ಕಾನೂನುಗಳು ಸರಿಯಾದಂತಹ ಕಾನೂನುಗಳಿದಾವೆ. ಆದ್ರೆ ಅದನ್ನ
ವೈಟ್ ಶರ್ಟ್ ವೇದಿಕೆ ಮೇಲೆ ಚೆನ್ನಾರೆಡ್ಡಿ ಸರ್ ಅವರಿಗೂ ಕೂಡ ನಮಸ್ಕಾರ.
ಅದನ್ನ ಜಾರಿ ಮಾಡ್ತಾರಲ್ಲ ಅಂತವರು ಲಂಚವನ್ನ ತೆಗೆದುಕೊಂಡು ಭ್ರಷ್ಟಾಚಾರ ವ್ಯವಸ್ಥೆಗಳನ್ನ ಮಾಡಿಕೊಂಡು ಇಂಥ ಪ್ರಕರಣಗಳು ಸಾಕಷ್ಟು ನಡೀತಾ ಇದೆ ನಮ್ಮ ಕರ್ನಾಟಕದಲ್ಲಿ.
ನಮ್ಮ ಹಿರಿಯರಾಗಿರ್ತಕ್ಕಂಥ ಫಯಾಜ್ ಬಾಯ್ ಸರ್ ಅವರಿಗೂ ಕೂಡ ನಮಸ್ಕಾರ. ಆಮೇಲೆ ಹಲವಾರು ಗೆಳೆಯರಿದ್ದಾರೆ, ಫಯಾಜ್ ಬಾಯ್ ಸರ್ ಮತ್ತು
ಏನೋ ಧರ್ಮ ರಕ್ಷಣೆ ಮಾಡುವಂತಹ ಕರ್ನಾಟಕದಲ್ಲಿ, ಹೆಣ್ಣು ಮಕ್ಕಳನ್ನ ಪೂಜೆ ಮಾಡುವಂತಹ ಕರ್ನಾಟಕದಲ್ಲಿ ಪ್ರತಿ ಕ್ಷಣಕ್ಕೂ ಹೆಣ್ಣು ಮಕ್ಕಳ ಮೇಲೆ ಅತ್ಯಾಚಾರ ಪ್ರಕರಣಗಳು, ಅತ್ಯಾಚಾರ ನಡೀತಾ ಇದೆ, ಲೈಂಗಿಕ ಕಿರುಕುಳ ನಡೀತಾ ಇದೆ, ಮರ್ಯಾದೆ ಹತ್ಯೆ ಆಗ್ತಾ ಇದೆ.
ಇವರೆಲ್ಲರೂ ಬಂದಿದ್ದಾರೆ ಓನರ್, ಎಲ್ರಿಗೂ ನನ್ನ ನಮಸ್ಕಾರ. ಇವತ್ತು ವಿಷಯ ಏನಪ್ಪಾ ಅಂದ್ರೆ, ನಾವೆಲ್ಲ ಚಾಲಕರು ಸೇರಿದ್ದೀವಿ ಇಲ್ಲಿ. ಸಮಸ್ಯೆ ಏನು, ಇವತ್ತು ಯಾಕೆ ನಾವು ಬಲಿಯಾಗಿದ್ದೀವಿ ಕೇಂದ್ರ ಸರ್ಕಾರಕ್ಕೆ?
ಇದಕ್ಕೆಲ್ಲ ಸರಿಯಾದಂತಹ ಒಂದು ವ್ಯವಸ್ಥೆ ಅಂದ್ರೆ ಭ್ರಷ್ಟಾಚಾರ ವ್ಯವಸ್ಥೆ.
ಕೇಂದ್ರ ಸರ್ಕಾರ ಇವತ್ತು ಲಾರಿ ಮಾಲೀಕರು ಮತ್ತೆ ಚಾಲಕರು ಟ್ರಾನ್ಸ್ಪೋರ್ಟ್ ಡಿಪಾರ್ಟ್ಮೆಂಟ್ ಯಾಕೆ ಬಲಿಗಾಯ್ತು?
ಇದೆಲ್ಲ ಒಂದ್ ಕಡೆಯಿಂದ ಯೋಚನೆ ಮಾಡೋದಾದ್ರೆ ಸರಿಯಾದಂತಹ ಪೊಲೀಸರು ಆ ಹೆಣ್ಣು ಮಗಳಿಗೆ ಕೇಸನ್ನ ದಾಖಲೆ ಮಾಡ್ಕೊಂಡಿಲ್ವಂತೆ, ಕೇಸನ್ನ ಮುಚ್ಲಿಕ್ಕೆ ನೋಡ್ತಾ ಇದ್ರಂತೆ.
ಇವತ್ತು ಈ ಹಿಂದೆ ರೈತರಿಗೂ ಕೂಡ ಇದೇ ತರ ಆಗಿತ್ತು. ಏನಂದ್ರೆ ಮಂಡ್ಯ ಇರ್ಬೋದು, ಮೈಸೂರು ಇರ್ಬೋದು, ಹಾಸನ ಇರ್ಬೋದು, ಆ ಭಾಗದಲ್ಲಿ ಕಾವೇರಿಗೋಸ್ಕರವಾಗಿ ಕೂಡ ಹಲವಾರು ಜನ ಹೋರಾಟ ಮಾಡಿದ್ರು.
ಎಲ್ಲಿದೆ ನ್ಯಾಯ? ಇಂತಹ ವ್ಯವಸ್ಥೆಗಳಲ್ಲಿ ನಾವು ಬದುಕ್ತಾ ಇದೀವಿ. ಇಂತಹ ವ್ಯವಸ್ಥೆಯಲ್ಲಿ ನಾವೆಲ್ಲರೂ ಒಂದಾಗಿ ಅದು ಹೆಣ್ಣು ಮಕ್ಕಳ ಮೇಲೆ ಅತ್ಯಾಚಾರ ತಡೆಗಟ್ಟಬೇಕು, ಅವರಿಗೆ ರಕ್ಷಣೆ ಕೊಡಬೇಕು ಅಂತ ಶ್ರಮಿಸ್ತಾ ಇರುವಂತಹ ಏಕೈಕ ಪಕ್ಷ ಅನ್ನೋದು ಕರ್ನಾಟಕ ರಾಷ್ಟ್ರ ಪಕ್ಷ.
ಇವತ್ತು ನಾವು ಕೂಡ ಮಾಡೋಣ, ಇಲ್ಲ ಅಂತ ಹೇಳಲ್ಲ. ಇವತ್ತು ರೈತ ಬೇರೆಲ್ಲ, ನಾವು ಬೇರೆ ಅಲ್ಲ. ಇವತ್ತು ಲಾರಿ ಮಾಲಕ ಕೂಡ ರೈತನೇ, ಒಬ್ಬ ಚಾಲಕ ಕೂಡ ರೈತನೇ.
ಯಾವುದೇ ಪಕ್ಷಗಳು ಸಹ ಈ ಬರುವಂತಹ ಚುನಾವಣೆಗೆ ನಾವು ಯಾವ ಪಕ್ಷದಲ್ಲಿ ಹೋಗಿ ಮೈತ್ರಿ ಮಾಡ್ಕೋಬೇಕು, ಯಾರನ್ನ ಹೋಗಿ ನಾವು ಬಕೆಟ್ ಯಾರಿಗೆ ಹೋಗಿ ನಾವು ಮಾತಾಡ್ಬೇಕು ಅನ್ನೋದ್ರ ಯೋಚನೆ ಮಾಡ್ತಿದ್ದಾರೆ ಹೊರತು ನಮ್ಮ ನಾಡಿನಲ್ಲಿ, ನಮ್ಮ ಕರ್ನಾಟಕದಲ್ಲಿ ಹೆಣ್ಣು ಮಕ್ಕಳು ಬೆತ್ತಲೆ ಮಾಡ್ತಾ ಇದಾರೆ, ಅತ್ಯಾಚಾರ ಮಾಡ್ತಾ ಇದಾರೆ, ಮರ್ಯಾದೆ ಹತ್ಯೆ ಮಾಡ್ತಾ ಇದಾರೆ ಅಂತ ಯಾರು ಮಾತಾಡ್ತಾ ಇಲ್ಲ.
ಇವತ್ತು ಸಮಸ್ಯೆಗಳು ಬೇರೆ ಅಲ್ಲ, ನಮ್ಮ ಸಮಸ್ಯೆಗಳು ಬೇರೆ ಅಲ್ಲ. ಅಮಿತ್ ಶಾ ಅವರು ಮಾಡಿದ್ದೀರಲ್ಲ, ಮಾಡಿ. ಚಾಲಕರು ತಾಳ್ಮೆಯಿಂದ ಇವತ್ತಿರ್ತೀವಿ. ಆಮೇಲೆ ಕೇಂದ್ರ ಸರ್ಕಾರಕ್ಕೂ ಕೂಡ ಸುದ್ದಿ ಕಳಿಸ್ತೀವಿ. ಅದು ಕರ್ನಾಟಕ ಲಾರಿ ಓನರ್ಸ್ ಅಸೋಸಿಯೇಷನ್ ಇಂದ ಏನಂದ್ರೆ, ಮುಂದಿನ
ಈವನ್ ಮಹಿಳಾ ಸಚಿವರು ಕೂಡ ಲೋಕಸಭಾ ಚುನಾವಣೆಗೆ ಅವ್ರಿಗೆ ಅದೇ ಸಿದ್ಧತೆಯಲ್ಲಿ ಇದ್ದಾರೆ ಹೊರತು ಹೆಣ್ಣು ಮಕ್ಕಳ ರಕ್ಷಣೆ ಯಾರು ಮಾಡ್ತಾ ಇಲ್ಲ.
ನಾವು ಫ್ರೀಡಂ ಪಾರ್ಕಲ್ಲಿ ಪ್ಯಾರೇಡ್ ಮಾಡ್ತೀವಿ. ಇಂಟರ್ನ್ಯಾಷನಲ್ ಏರ್ಪೋರ್ಟ್ ಇದೆಯಲ್ಲ,
ಇಷ್ಟು ನಡುವೆ ನಮ್ಮ ಪಕ್ಷವೇ, ಪ್ರಾಮಾಣಿಕ ಪ್ರಾದೇಶಿಕ
ಯಾಕಂದ್ರೆ ಮೋದಿಗೂ ಗೊತ್ತಾಗಬೇಕು, ಅಮಿತ್ ಶಾಗೂ ಗೊತ್ತಾಗಬೇಕು ಇಲ್ಲಿನ ಸಮಸ್ಯೆ ಏನಿದೆ ಅಂತ ಹೇಳಿ ಆವಾಗ ಗೊತ್ತಾಗುತ್ತೆ ಅವ್ರಿಗೆ.
ಪಕ್ಷವೇ ನಾವು ಹೆಣ್ಣು ಮಕ್ಕಳನ್ನ ರಕ್ಷಣೆ ಮಾಡ್ಬೇಕು ಅಂತ ಒಂದು ಗುರಿ ಉದ್ದೇಶವನ್ನ ಇಟ್ಕೊಂಡು ಇಷ್ಟು ಮಂದಿ ನಾವು ಸೇರಿ ಮಾಡ್ತಾ ಇದೀವಿ.
ಈ ಹಿಂದೆ ಕರ್ನಾಟಕದಲ್ಲಿ ಒಂದು ಕನ್ನಡ ಪರ ಒಕ್ಕೂಟ ಈ ಹಿಂದೆ ಇಂಟರ್ನ್ಯಾಷನಲ್ ಏರ್ಪೋರ್ಟ್ಗೆ ಹೋಗಿ 44,000 ಜನ ನಿಂತಿದ್ರು ರೈತರಿಗೋಸ್ಕರ.
ಸೊ ಅವ್ರಿಗೆಲ್ಲರಿಗೂ ಸಹ ನಾನು ಇಡೀ ಕರ್ನಾಟಕದ ಹೆಣ್ಣು ಮಕ್ಕಳ ಪರವಾಗಿ ನಾನು ಧನ್ಯವಾದಗಳನ್ನ ಸಲ್ಲಿಸ್ತೀನಿ.
ಅದೇ ಇವಾಗ ನಮಗ್ ಬಂದಿದೆ ಅಂದ್ರೆ ನಾವು ಕೂಡ ಮುಂದಿನ ದಿನಗಳಲ್ಲಿ ಅದೇ ತರ ಏರ್ಪೋರ್ಟ್ಗೆ ನುಗ್ತೀವಿ.
ಯಾಕೆಂದ್ರೆ ಇಷ್ಟು
ಈ ಹಿಂದೆ ಏನಾದ್ರೂ ಪರವಾಗಿಲ್ಲ, ಇವಾಗ ನಮ್ಮ ಸ್ವಾಭಿಮಾನಿಕತೆ ಆಗಿದೆ.
ದಿನಗಳಲ್ಲಿ ಏನ್ ಬೇಕಂದ್ರೆ ನಾನು ಸಹ ಹೆಣ್ಣು ಮಕ್ಕಳಿಗೆ ಮೊನ್ನೆ ನಾನು ಎಷ್ಟೋ ಸಾಕಷ್ಟು ಅತ್ಯಾಚಾರ ಪ್ರಕರಣಗಳು ನಡೀತಾ ಇದೆ, ಹಲವಾರು ಹೋರಾಟಗಳು ಫ್ರೀಡಂ ಪಾರ್ಕ್ ಅಲ್ಲಿ ಹಾಗೂ ಟೌನ್ ಹಾಲ್ ಮುಂದೆ ಸಾಕಷ್ಟು ನಾವು ಸಹ ಹೋರಾಟ ನಡೆಸಿ ಮೇಣದ ಬತ್ತಿ ಸುಡ್ತಾ ಇದ್ದೀವಿ.
ನಾವು ಸುಮ್ಮನೆ ಅನ್ನೋದಲ್ಲ, ಮಣ್ಣಾಕಿದ್ದೀರ. ಇನ್ನೂ ಹೆಚ್ಚಿನ ರೀತಿಯಲ್ಲಿ ನಮ್ಮ ತಾಳ್ಮೆಯಿಂದ ಇರೋಕ್ಕಾಗಲ್ಲ ಚಾಲಕರಿಗೆ. ಇನ್ನೂ ಕೂಡ ಇದೀವಿ. ನಮ್ಮ ಸ್ವಾಭಿಮಾನಿಕತೆ ನಾವು ಏನು ತಡೆಯಕ್ಕಾಗಲ್ಲ. ಇವತ್ತು ಓನರ್ಗಳು ಕೂಡ ನಮಗೋಸ್ಕರ ಕುಂತಿದ್ದಾರೆ.
ಏನಕ್ಕೆ ಸುಡ್ಬೇಕು?
ಇಲ್ಲಿ ಯಾರಿಗೋಸ್ಕರ ಕುಂತಿದ್ದಾರೆ?
ಮೇಣದ ಬತ್ತಿ ಏನಕ್ಕೆ ಸುಟ್ಟಿ ನಾವು ಈ ರೀತಿಯಿಂದ ಆಚರಣೆ ಮಾಡ್ಬೇಕು ಅಂತ ನಿಲ್ಸಿ ನಾವೇನೇ ಮಾಡ್ಬೇಕು ಅಂದ್ರೂ ಒಂದು ಸರಿಯಾದ ವ್ಯವಸ್ಥೆಯಲ್ಲಿ ಒಂದು ಸರಿಯಾದ ಪಕ್ಷವನ್ನ ಆಯ್ಕೆ ಮಾಡಿದ್ರೆ ಮಾತ್ರ ಈ ವ್ಯವಸ್ಥೆಯಲ್ಲಿ ಬದಲಾವಣೆ ಆಗುತ್ತೆ ವಿನಃ ಇನ್ನೇನು ಬದಲಾವಣೆ ಆಗಲ್ಲ.
ಒಬ್ಬ ಚಾಲಕರಿಗೆ ಇವತ್ತು ಧಕ್ಕೆ ಆಗಿದೆ, 7 ವರ್ಷದ ದಂಡ, 10 ಲಕ್ಷ ಜೈಲು. ಆಮೇಲೆ ಅವರು ಕೂಡ ನಮ್ಮ ಬೆನ್ನೆಲುಬಿಗೆ ನಿಂತಿದ್ದಾರೆ. ಪ್ರತಿ ಲಾರಿ ಮಾಲೀಕರ ಮತ್ತೆ ಲಾರಿ ಮಾಲೀಕರು.
ಯಾವತ್ತು ಜನರು ಸಾಮಾಜಿಕ ಬದುಕಿಗೋಸ್ಕರ, ಮುಂದಿನ ಭವಿಷ್ಯಕ್ಕೋಸ್ಕರ ಒಳ್ಳೆಯ ನಿರ್ಧಾರಗಳನ್ನ ತೆಗೆದುಕೊಂಡು KRS ಪಕ್ಷ ಆಯ್ಕೆ ಮಾಡ್ತಾರೆ ಹೊರತು ಅಲ್ಲಿಯವರೆಗೂ ಈ ಅತ್ಯಾಚಾರ ಭ್ರಷ್ಟಾಚಾರ ವ್ಯವಸ್ಥೆಗಳು ನಿಲ್ಲಲ್ಲ.
ಈ ಹಿಂದೆ ನಾವು ಕೂಡ ಇದು ಎಲ್ಲಿ ಗಂಟೆ ಹೋಗುತ್ತೆ ಹೋಗ್ಲಿ, ನಾವು ಹಿಂದೆ ಸರಿಯ ಮಾತಿಲ್ಲ. ಇವತ್ತು ಕಾಯ್ದೆ ಹಾಕಿರ, ಕೇಸ್ ಹಾಕಿರ ಹಾಕಿ ಪರವಾಗಿಲ್ಲ. ಚಾಲಕರ ಯಾವುದೇ ಕಾರಣಕ್ಕೂ ಬಿಡಲ್ಲ, ಹೋಗಲ್ಲ ಕನ್ನಡಿಗರು.
ನೀವೆಷ್ಟೇ ಕೂಗಿದ್ರು ಜನಸಾಮಾನ್ಯರಿಗೆ ಹೇಳ್ತಾ ಇದೀನಿ, ದಯವಿಟ್ಟು ವ್ಯವಸ್ಥೆ ಬದಲಾವಣೆ ಆಗ್ಬೇಕು ಅಂದ್ರೆ ನಿಮ್ ಕೈಲಿ ಅಸ್ತ್ರ ಇದೆ.
ಇದೇ ಸ್ಟ್ರೈಕಿಗೆ ಖಂಡಿತವಾಗಿ ಮುಂದಿನ ಆಗುವಂತ ಕೆಲಸ ಮುಂದಿನ ದಿನಗಳಲ್ಲಿ ನಾವು
ದಯವಿಟ್ಟು ಆ ಅಸ್ತ್ರವನ್ನ, ಮತದಾನ ಮಾಡುವಂತಹ ಅಸ್ತ್ರವನ್ನ ಸರಿಯಾದಂತಹ ವ್ಯಕ್ತಿಗೆ, KRS ಪಕ್ಷಕ್ಕೆ ನೀವು ಆಯ್ಕೆ ಮಾಡಿದ್ರೆ ನೀವೇ ನೋಡಿ, ನಾವು ಬಂದಿರುವಂತಹ ಕ್ಷಣದಲ್ಲಿ, ಆಡಳಿತ ನಡೆಸುವಂತಹ ಕ್ಷಣದಲ್ಲಿ ಎಷ್ಟರ ಮಟ್ಟಿಗೆ ಕರ್ನಾಟಕದ ವ್ಯವಸ್ಥೆಗಳಲ್ಲಿ ಬದಲಾವಣೆ ಆಗುತ್ತೆ ಅಂತ.
Federation of Karnataka Lorry Driver ಅಸೋಸಿಯೇಷನ್ಗೆ, Federation of Karnataka Lorry Owner ಅಸೋಸಿಯೇಷನ್ಗೆ, ಚಾಲಕರು ಮತ್ತು ಮಾಲೀಕರ ಹೋರಾಟಕ್ಕೆ, ಚಾಲಕರು ಮತ್ತು ಮಾಲೀಕರ ಹೋರಾಟಕ್ಕೆ,
ಯಾಕೆಂದ್ರೆ ಕರ್ನಾಟಕದಲ್ಲಿ ಎಲ್ಲವೂ ಇದೆ. ರವಿ ಕೃಷ್ಣಾರೆಡ್ಡಿ ಅವರು ಸರ್ ಹೇಳಿದ್ರು ಆ ಸಮಾವೇಶದಲ್ಲಿ, ನಮ್ಮ ಕರ್ನಾಟಕದಲ್ಲಿ ಎಲ್ಲಾ ವ್ಯವಸ್ಥೆಗಳು ಇದೆ, ಆದ್ರೆ ಈ ವ್ಯವಸ್ಥೆಗಳಲ್ಲೆಲ್ಲ ಬರೇ ವಿಧಾನಸೌಧದಲ್ಲಿ ಇರುವಂತಹ ಅವ್ರಿಗೆ ಅಷ್ಟೇ ಉಪಯೋಗ ಆಗ್ತಿದೆ ಹೊರತು ಬಡ ನಮ್ಮಂತ ಸಾಮಾನ್ಯ ಜನರಿಗೆ ಉಪಯೋಗ ಆಗ್ತಾ ಇಲ್ಲ.
ಚಾಲಕರ ಸಂಘದಿಂದ ದಯಮಾಡಿ ಓನರ್ಗಳೇ,
ನಾವು ಕಷ್ಟಪಡ್ತಾ ಇದೀವಿ. ನಾವುಗಳು ಕಷ್ಟಪಟ್ಟು ಬೆವರು ಸುರಿಸಿ ಶ್ರಮಿಸಿರುವಂತಹ ಹಣದಲ್ಲಿ ನಾವು ಊಟ ಮಾಡ್ತಿದ್ದೇವೆ ಹೊರತು ಸರ್ಕಾರದಿಂದ ಯಾವುದೇ ರೀತಿ ಯಾರಿಗೂ ಲಾಭ ಇಲ್ಲ.
ಜೈ ಭಾರತ್ ಮಾತಾ ಕಿ, ಜೈ ಭಾರತ್ ಮಾತಾ ಕಿ, ಒಂದೇ ಒಂದೇ ಒಂದೇ.
ಎಷ್ಟೇ ಲಾಭಗಳಿದ್ರು ಸಹ ಭ್ರಷ್ಟಾಚಾರ ವ್ಯವಸ್ಥೆಯಿಂದಲೇ ಅದು ಅವ್ರಿಗೆ ಅಷ್ಟೇ, ನಮ್ಮ ಕೈಗೆ ಯಾವುದು ಸಹ ಸೇರಿಸ್ತಾ ಇಲ್ಲ.
ನಾನು ಮಂಡ್ಯದಿಂದ ಬಂದಿದ್ದೀನಿ. ಹೆಸರು ಫಾರೂಕ್ ಅಂತ ಹೇಳ್ಬಿಟ್ಟು. ನಾನು ಒಬ್ಬ ಚಾಲಕ, ಆಮೇಲೆ ಒಂದು ಲಾರಿ ಮಾಡಿಕೊಂಡು ರಾಜ್ಯದಲ್ಲಿ ಏನೇನು ಸಮಸ್ಯೆ ಬರ್ತವೆ ನಾವೇ ಬಗೆಹರಿಸಬೇಕಾಗುತ್ತೆ.
ಇಂಥ ವ್ಯವಸ್ಥೆಗಳಲ್ಲಿ ನಾವು ಮಹಿಳೆಯರ ಮೇಲೆ ಅತ್ಯಾಚಾರ ಪ್ರಕರಣಗಳು ಹೆಚ್ಚಾಗ್ತಿದೆ ಅಂತ ನಾವು ಎಷ್ಟು ಕೂಗಿದ್ರು ವಿಧಾನಸೌಧದಲ್ಲಿರುವಂತಹ ಮಹಿಳಾ ಸಚಿವರಿಗೂ ಸಹ ಗೊತ್ತಾಗಲ್ಲ, ಅವರಿಗೆ ಕಿವಿಗೂ ಸಹ ತಾಕಲ್ಲ.
ಹಂಗಾಗಿ ಇವ್ರು ಇಟ್ಕೊಂಡ್ರೆ ನೀವೆಲ್ಲ
ದಯವಿಟ್ಟು ಮಹಿಳಾ ಸಚಿವರೇ, ಇನ್ನು ಮುಂದೆ ಆದ್ರೂ ನಾಡಿನ ಹೆಣ್ಣು ಮಕ್ಕಳನ್ನ ಉಳಿಸಿ ಅವರ ಮರ್ಯಾದೆಯನ್ನ ಕಾಪಾಡುವಂತದ್ದು ನಿಮ್ಮ ಒಂದು ಸ್ಥಾನದ ಒಂದು ಜವಾಬ್ದಾರಿ.
ಬಹಳ ಅಮಾಯಕರಿಗೆ, ಕೂಲಿ ಮಾಡೋರಿಗೆ ಬಹಳ ತೊಂದರೆ ಆಗ್ತದೆ.
ಆ ಸ್ಥಾನಕ್ಕೆ ತಕ್ಕಂತೆ ನೀವು ಕೆಲಸವನ್ನ ಮಾಡಿ.
ನಾವೆಲ್ಲ ಒಂದಾಗಿ ಒಟ್ಟಾಗಿ ಎಲ್ಲಾರು ಇಲ್ದಿರೋದೆಲ್ಲ ಹೇಳಿ ಹೇಳಿ ಮೀಡಿಯಾದಲ್ಲಿ, ವಾಟ್ಸಪ್ ಅಲ್ಲಿ ಏನೇನೋ ಅಪಪ್ರಚಾರ ಮಾಡ್ತವ್ರೆ.
ನೀವು ಯಾವುದೇ ಪಕ್ಷದಲ್ಲಿ ಆದ್ರೂ ಇರಿ, ಅದು ನಮಗ್ ಬೇಡ. ಇನ್ನು ಮುಂದೆ ಕರ್ನಾಟಕದಲ್ಲಿ ಏನೇ ಒಂದು ಅತ್ಯಾಚಾರ ಪ್ರಕರಣಗಳು ಇಂದಿನಿಂದ ದಾಖಲಾಯ್ತು ಅಂದ್ರೆ ನಿಮ್ಗೆ ನಮ್ಮ KRS ಪಕ್ಷದಿಂದ ರಾಜೀನಾಮೆ ಕೊಡ್ಸೋವರೆಗೂ ನಮ್ಮ ಮಹಿಳಾ ತಂಡ ಖಂಡಿತವಾಗ್ಲೂ ಬಿಡಲ್ಲ.
ದಯವಿಟ್ಟು ಎಲ್ಲ ಯಾರು ನಮ್ಮ
ಇದೇ ಕೊನೆ ಅತ್ಯಾಚಾರ ಪ್ರಕರಣಗಳು ಕೊನೆ ಅಂತ್ಯ ಆಗ್ಬೇಕು.
ಫೆಡರೇಷನ್ ಆಫ್ ಕರ್ನಾಟಕ ಲಾರಿ ಓನರ್ ನಮ್ಮ ಚಂದ್ರಾರೆಡ್ಡಿ ಸರ್ ಮತ್ತೆ ನವೀನ್ ರೆಡ್ಡಿ ಸರ್ ಅವರು ನಮಗೋಸ್ಕರ ಹಗಲು ರಾತ್ರಿ ಎಲ್ಲ ದುಡಿತಿದ್ದಾರೆ.
ನಿಮ್ಮ ಸ್ಥಾನಕ್ಕೆ ಒಂದು ಗಟ್ಟಿತನದ ನಿರ್ಧಾರ ತೆಗೆದುಕೊಳ್ಳಿ. ಹಾಗೂ ಇನ್ನು ಮುಂದೆ ಹೆಣ್ಣು ಮಕ್ಕಳ ರಕ್ಷಣೆ ಮಾಡೋದು ಜವಾಬ್ದಾರಿ ನಿಮ್ಮದಾಗಿದೆ ಅಂತ ಹೇಳ್ತಾ ಇದ್ದೀನಿ.
ನಮ್ಮ ಚಾಲಕರ ಒಳಿತು ಉಳಿವಿಗೋಸ್ಕರ ನಾವೆಲ್ಲ ಎಲ್ಲಾ ಪರವಾಗಿ ಬೇರೆ ಬೇರೆ ರಾಜ್ಯದಲ್ಲಿ ಏನೇನೋ ನಡೀತಾ ಇದೆ, ದಯವಿಟ್ಟು.
ದಯವಿಟ್ಟು ಸಾಮಾಜಿಕ ವ್ಯವಸ್ಥೆಯ ಬದಲಾವಣೆಗೋಸ್ಕರ ಶ್ರಮಿಸ್ತಾ ಇರುವಂತಹ KRS ಪಕ್ಷಕ್ಕೆ ಬೆಂಬಲಿಸಿ ಅಂತ ಹೇಳಿ.